ಈಗ ಬೇರೆ ಬೇರೆ ಮಾಧ್ಯಮದವರು ಅವ್ರಿಗೆ ಏನೋ ಅನುಕೂಲಕ್ಕೋಸ್ಕರ ಅವ್ರು ಏನೋ ಮಾಡ್ಕೊಂಡಿದ್ದಾರೆ. ನಾವು ವ್ಯಾಪಾರ ಮಾಡಲಿಕ್ಕೆ ನಾವು ಉದ್ಯೋಗ ಮಾಧ್ಯಮನ ಮಾಡಿಲ್ಲ. ಜನರಿಗೆ ಜಾಗೃತಿಯನ್ನು ಮೂಡಿಸ್ಬೇಕು, ಜನರಿಗೆ ಅರಿವು ಮೂಡಿಸುವಂಥ ಕೆಲಸ ನಾವು ಮಾಡುವಂಥದ್ದು. ನಮ್ಮ ಮುನಿಯಪ್ಪನವರು ಏನು ಈ ಒಂದು ಸುದ್ದಿವಾಹಿನಿ ಸಾಕಷ್ಟು ಅವರು ಸ್ವಂತ ವೈಯಕ್ತಿಕವಾಗಿ ಸಹಾಯವನ್ನು ಮಾಡಿದ್ದಾರೆ. ಅವ್ರು ಇಷ್ಟಲ್ಲೇ ಇರಲಿ, ಏನೇ ಇರಲಿ, ಈ ಒಂದು ಸುದ್ದಿವಾಹಿನಿಗೆ ಅವರ ವೈಯಕ್ತಿಕವಾಗಿ ಒಂದಷ್ಟು ಸಹಾಯವನ್ನು ಮಾಡಿದ್ದಾರೆ. ಅದಕ್ಕೆ ಅವ್ರು ನಾನು ಇವತ್ತು ಬರಲ್ಲ, ನಾನು ಎಲ್ಲೆಲ್ಲೋ ಹೋಗಬೇಕು, ಎಲ್ಲೆಲ್ಲೋ ಹೊರಲಾಡ್ಬೇಕಂದ್ರು. ಇಲ್ಲಪ್ಪ, ಇವತ್ತು ನೀನು ಬರಲೇಬೇಕು. ನಮ್ಮದು ಈ ಒಂದು ನ್ಯೂಸ್ ಚಾನಲ್, ಈ ಸುದ್ದಿವಾಹಿನಿ ಪ್ರಾರಂಭವಾಗಿ ಒಂದು ಮೂರು ಮೂರುವರೆ ತಿಂಗಳಾಗಿರ್ಬೋದು. ಈ ಮೂರುವರೆ ತಿಂಗಳು ಸುಮಾರು ಹದಿನೇಳು ಸಾವಿರ ಇಪ್ಪತ್ತು ಸಾವಿರ ಜನರಿಗೆ ರೀಚ್ ಆಗಿದೆ. ಇಪ್ಪತ್ತು ಸಾವಿರ ಜನರು ರೀಚ್ ಮಾಡಿದ್ದಾರೆ. ಸೊ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಸುದ್ದಿಯನ್ನು ಕೊಡ್ತಾ ಇದ್ದಾರೆ. ಆ ಸುದ್ದಿಯನ್ನು ನಾವು ಬಿತ್ತರಿಸ್ತಾ ಇದ್ದೀವಿ. ಸೊ ಯಾಕಂದರೆ ಸಂವಿಧಾನದ ಒಂದು ನಾಲ್ಕನೇ ಅಂಗ ಸುದ್ದಿ, ಪತ್ರಿಕಾ ರಂಗ ಸಂವಿಧಾನದ ನಾಲ್ಕನೇ ಅಂಗ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾ ರಂಗ. ಅಷ್ಟೇ ಪ್ರಾಮುಖ್ಯತೆ ಹೊಂದಿರತಕ್ಕಂಥದ್ದು ಪತ್ರಿಕಾ ರಂಗ. ಇವತ್ತು ಪತ್ರಿಕಾ ರಂಗದಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ಪ್ರಿಂಟ್ ಮೀಡಿಯಾಗಳು ಪ್ರಿಂಟ್ ಮೀಡಿಯಾಗಳು ಕೂಡ ಬಂದಿದೆ. ಅದ್ರ ಜೊತೆಗೆ ಯೂಟ್ಯೂಬ್ ಚಾನಲ್ಗಳು ಕೂಡ ಸಾಕಷ್ಟು ಯೂಟ್ಯೂಬ್ ಚಾನಲ್ ಇದೆ. ಇವತ್ತು ಪ್ರಿಂಟ್ ಮೀಡಿಯಾ ನೋಡಿದ್ರೆ ಹೆಚ್ಚಾಗಿ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ಗಳನ್ನು ಇದು ಮಾಡ್ತಾರೆ. ಯೂಟ್ಯೂಬ್ ಚಾನಲ್ಗಳಲ್ಲಿ ಹಳ್ಳಿಯಲ್ಲಿರ್ತಕ್ಕಂಥ ನಿಜವಾದಂಥ ವಿಚಾರಗಳು ಹೊರಗಡೆ ಬರ್ತವೆ. ಪ್ರಿಂಟ್ ಮೀಡಿಯಾದಲ್ಲಿ ದೊಡ್ಡ ದೊಡ್ಡ ವಿಷಯಗಳು ಬರ್ತಕ್ಕಂಥದ್ದು. ಆದರೆ ಬಡವರು ಮಾಡ್ತಾ ಬಡವರು ಅನ್ಯಾಯ ಆಗಿರ್ತಕ್ಕಂಥದ್ದು, ಸಾಮಾನ್ಯ ಕಾರ್ಯಕರ್ತರಿಗೆ ಮಾಡ್ತಕ್ಕಂಥದ್ದು ಇವತ್ತು ಯೂಟ್ಯೂಬ್ ಚಾನಲ್ಗಳಲ್ಲಿ ಬರ್ತದೆ. ಆ ಒಂದು ಗುರಿಯನ್ನು ಇಟ್ಕೊಂಡು ಇವತ್ತು ನಮ್ಮ ಚಳುವಳಿಯಿಂದ ಈ ಒಂದು ನ್ಯೂಸ್ ಚಾನಲ್ ಅನ್ನು ಪ್ರಾರಂಭ ಮಾಡಿದ್ದೀವಿ. ಬೆಂಗಳೂರು ಕಡಿಮೆ ಆಗಿದೆ. ಆನೇಕಲ್ ಅಲ್ಲೊಂದು ಇಲ್ಲೊಂದು ಇದು ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ಕಡಿಮೆ. ಯಾಕಂದ್ರೆ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು, ಶಕ್ತಿ ಕೇಂದ್ರ ರಾಜಧಾನಿ. ಇಡೀ ಮೂವತ್ತು ಜಿಲ್ಲೆಗಳ ಎಲ್ಲ ವಿಚಾರಗಳನ್ನ ಇದು ಮಾಡ್ತಕ್ಕಂಥದ್ದು ಬೆಂಗಳೂರಲ್ಲಿ. ಇವತ್ತು ಬೆಂಗಳೂರು ಸ್ವಲ್ಪ ಸುದ್ದಿ ಬರಬೇಕು. ಯಾಕಂದ್ರೆ ಪತ್ರಿಕಾ ರಂಗ ನಡೆಸೋದು ತುಂಬ ಕಷ್ಟ ಇದೆ. ಇವತ್ತು ನಮ್ಮ ಎಡಿಟರ್ ಗಣೇಶ್ ಅವರು ಇದ್ದಾರೆ. ನಮ್ಮ
ಮನುಸ್ಮೃತಿಯನ್ನು ಸುಟ್ಟಿರ್ತಕ್ಕಂಥ ದಿನ ಬಾಬಾ ಸಾಹೇಬ್ ಇವತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದು ಮನುಸ್ಮೃತಿಯನ್ನು ಸುಟ್ಟರು ಮಹಾಡ್ ನಗರದಲ್ಲಿ, ಮಹಾರಾಷ್ಟ್ರದ ಮಹಾಡ್ ನಗರದಲ್ಲಿ ನಾವು ಈ ಮನುಸ್ಮೃತಿಯನ್ನು ಸುಟ್ಟರು. ಮನುಸ್ಮೃತಿ ಬಗ್ಗೆ ಎಷ್ಟು ಜನ ಗೊತ್ತು? ಎಷ್ಟೊತ್ತು ಮಾತಾಡ್ತಾರೆ ಮನುಸ್ಮೃತಿ ಯಾಕೆ ಸುಟ್ರು ಬಾಬಾ ಸಾಹೇಬ್ರು ಅಂತ ಯಾರಾದ್ರೂ ಒಬ್ರು ಇದು ಮಾಡ್ಬೇಕಲ್ಲ. ಈಗ ಆನಂದ್ ವಿಚಾರ ಗೊತ್ತಿದೆ, ಮಾಡ್ತಿ ವಿದ್ಯಾರ್ಥಿ ತಿಳ್ಕೊಂಡಿರ್ತಾನೆ ಈ ವಿಚಾರವನ್ನ. ಆ ವಿದ್ಯಾರ್ಥಿನ ಹೋಗಿ ರಘು ಹೋಗಿ ಸಂದರ್ಶನ ಮಾಡಿ, ಸರ್ ಈ ಈ ದಿವಸ ನಿಮ್ಮನ್ನು ಸಂದರ್ಶನ ಮಾಡಿ, ನಮ್ಮ ಸುದ್ದಿವಾಹಿನಿ ಸಂದರ್ಶನ ಮಾಡ್ತೀವಿ, ನೀವು ಬೇರೆ ಬೇರೆ ಸುದ್ದಿಗಳು ಕೊಡೋದ್ರ ಜೊತೆಗೆ ಈ ಸುದ್ದಿ ಬಹಳ ಮುಖ್ಯವಾಗಿರ್ತಕ್ಕಂಥ ನಮ್ಮ ಸುದ್ದಿವಾಹಿನಿಗೆ ಅದು ಈ ಸಂದರ್ಶನ ಮಾಡ್ತಕ್ಕ ಅದನ್ನ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಏನೋ ನಮ್ಮದು ವ್ಯಾಪಾರೀಕರಣ ಆಗೋಗ್ಬಿಡ್ತದೆ ಸುದ್ದಿವಾಹಿನಿ. ವ್ಯಾಪಾರೀಕರಣ ಆಗಬಾರ್ದು, ಇದು ಸಮಾಜಕ್ಕೊಂದು ಸಂದೇಶವನ್ನು ಕೊಡ್ಬೇಕು ಅಲ್ವಾ? ಸಮಾಜ ಸಂದೇಶ ಯಾಕಂದ್ರೆ ಐವತ್ತು ಮೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಚಳುವಳಿ ಹೆಸರು ಮಾಡಿರ್ತಕ್ಕಂಥ ಸುದ್ದಿವಾಹಿನಿ D S S ಪರಿವರ್ತನವಾದಂತ ಈ ಪರಿವರ್ತನಾ ಹೋರಾಟವನ್ನ ಭಗವಾನ್ ಬುದ್ಧರು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಭಗವಾನ್ ಬುದ್ಧ ಪ್ರಾರಂಭ ಮಾಡಿರ್ತಕ್ಕಂಥ ಪರಿವರ್ತನಾ ಹೋರಾಟ Govindraju ಪ್ರಾರಂಭ ಮಾಡಿರೋದಲ್ಲ, ವಿಜಯಪ್ರಕಾಶ್ ಪ್ರಾರಂಭ ಮಾಡಿರೋದಲ್ಲ. ಭಗವಾನ್ ಬುದ್ಧರ ಹೋರಾಟವನ್ನ ನಾವು ಇವತ್ತು ತಗೊಂಡಿದ್ದೀವಿ. ಆ ಪರಿವರ್ತನಾ ಹೋರಾಟಕ್ಕೆ ಯಾವ್ದು ಚ್ಯುತಿ ಬರಬಾರ್ದು, ಅದಕ್ಕೆ ಯಾವುದೇ ಧಕ್ಕೆ ಬರಬಾರ್ದು, ಅದಕ್ಕೆ ಎಲ್ಲೂ ಕೂಡ ಅವಮಾನ ಆಗಬಾರ್ದು. ಆ ರೀತಿ ನಾವುಗಳು ನಡ್ಕೊಬೇಕು ತಾನೆ. ನೋಡಿ, ನಿಮ್ಗೆ ಅಷ್ಟಾಂಗ ಮಾರ್ಗ ಪರಿವರ್ತನೆ ಮಾಡಿದ್ರೆ ಅಷ್ಟಾಂಗ ಮಾರ್ಗ ಇದೆ, ಬುದ್ಧನ ಅಷ್ಟಾಂಗ ಮಾರ್ಗ. ಆ ಲೋಗದಲ್ಲಿ ಕೊಟ್ಟಿರ್ತಕ್ಕಂಥ ಮಹತ್ವ ಎಷ್ಟಿದೆ ಅಂತ ಹೇಳಿದ್ರೆ, ಅಷ್ಟಾಂಗ ಮಾರ್ಗ ಎಂಟು ಮಾರ್ಗಗಳಿದೆ. ಪಂಚಶೀಲ, ಅಷ್ಟಾಂಗ ಮಾರ್ಗ, ಆಮೇಲೆ ನಮ್ಮ ಅಶೋಕ ಚಕ್ರದಲ್ಲಿ ಇಷ್ಟು ಮಾರ್ಗಗಳಿದೆ, ಆ ಇಪ್ಪತ್ನಾಲ್ಕು ಶೀಲಗಳಿದೆ.
ಎಲ್ಲ ನಾವು ದುಡ್ಡು ಕೊಟ್ಟರೆ ಆಗ್ತಾ ಇತ್ತು, ಈಗ ಆಗ್ತಾ ಇರ್ಲಿಲ್ಲ. ಮತ್ತೆ ನಮ್ಮನ್ನ ಕಂಡಮ ಮಾಡ್ತಾ ಇದ್ರು ಸಂಘಟನೆ ಬೇರೆ ಕಡೆ ಎಲ್ಲ. ಅದನ್ನು ನಾವೇ ಯಾಕೆ ನಮ್ಮದೇ ಒಂದು ಮಾಧ್ಯಮ ಮಾಡ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಯಾಕೆ ನಾವು ಇನ್ನ ಹಿಂದಿನ ಕಾಲದಲ್ಲಿ ಇರಬೇಕು, ಸಂಘಟನೆ ನಡ್ಕೊಂಡು ಹೋಗ್ಬೇಕು. ಹೊಸದಾಗಿ ಒಂದು ಈಗ ಒಂದು ಇಂಟರ್ನೆಟ್ ಕಾಲದಲ್ಲಿ ಬಂದು ಕಂಪ್ಯೂಟರ್ ಇರ್ಬೇಕು, ನಾವು ಸಂಘ ಸಂಘಟನೆ ಅಪ್ಡೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸಂಘಟನೆಗೋಸ್ಕರ ನಾವು ಮಾಡಿದ್ವಿ ಸರ್. ಇದನ್ನ ನಮ್ಮ ನ್ಯೂಸ್ ಚಾನಲ್ ಇರಲಿ, ಸ್ವಲ್ಪ ಹಿರಿಮೆ ಇದೆ. ನಮ್ಮ ಸಂಘಟನೆಯಿಂದ ಒಂದು ಮೀಡಿಯಾ ಇದೆ, ಒಂದು ಮೀಡಿಯಾ ಇದೆ, ನಮ್ಮ ಸಂಘಟನೆ ಇದೆ. ಅದಕ್ಕೋಸ್ಕರ ಮಾಡೋ ಉದ್ದೇಶ, ಬೇರೆ ಇನ್ನೇನಿದಿಲ್ಲ. ಅದಕ್ಕೆ ನೀವು ಎಲ್ಲರೂ ಸಪೋರ್ಟ್ ಮಾಡ್ಬೇಕಾಗುತ್ತೆ. ನನ್ನ ಇದನ್ನ ದೊಡ್ಡ ಮಟ್ಟದಲ್ಲಿ ತರಬೇಕಂತ ಇದ್ದೀನಿ. ಈಗ ಇದೇ ಬೆಳೆದಾಗ ಮುಂದಿನ ದಿನದಲ್ಲಿ ಇದನ್ನ ಇದನ್ನ ನ್ಯಾಷನಲ್ ಸ್ಟೇಟ್ ನ್ಯೂಸ್ ಮಾಡ್ಬೇಕಂತ ಇದೆ.
ಹಾ
ಈಗ ನಾನು ಲೋಕಲ್ ಕೇಬಲ್ ಅಲ್ಲೂ ಮಾತಾಡಿದ್ದೀನಿ. ನಮ್ಮ ಲೋಕಲ್ ಕೇಬಲ್ ಇದೆಲ್ಲ ನೆಟ್ವರ್ಕ್, ಅಲ್ಲಿ ಕನೆಕ್ಟ್ ಮಾಡೋದಕ್ಕೆ ಅದ್ರೂ ಮಾತಾಡ್ತಾ ಇದ್ದೀನಿ. ಅದೇನು ಖರ್ಚು ನೋಡಿ ಮಾತಾಡ್ತೀನಿ, ಮುಂದಿನ ತಿಂಗಳು ಮಾಡ್ತೀನಿ. ಇದನ್ನ ಮಾಡಿ ಹಿಂಗೆ ನಾವು ಈಗ ರಾಜ್ಯದಲ್ಲಿ ಈಗ ಏನು E T V news, Suvarna news ಹೆಂಗ್ ಬರುತ್ತೋ ಆ ರೀತಿ ಮಾಡುವಂತ ಉದ್ದೇಶ ಇದೆ ಮುಂದಿನ ತಿಂಗಳಲ್ಲಿ. ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಒಂದೇ ಕೊಡ್ತಾ ಇದ್ದೆ. ನಾವೇಕಿನ್ನ ಇನ್ನ ಹಿಂದಿನ ಕಾಲದಲ್ಲಿ ಅಪ್ಡೇಟ್ ಆಗ್ಬೇಕಲ್ಲ ನಾವು. ಹಾ, ಈ ಬಿ ಏನು ಕೃಷ್ಣ ಪ್ರಕಟದ ಸಂಘಟನೆ ಏನಿದೆಯೋ ಅದೇ ತರ ಭಾಷಣ ಮಾಡ್ಕೊಂಡೇ ಬಂದ್ರು ನಮ್ಮ ಸಂಘಟನೆ ಲೀಡರ್ ಎಲ್ಲ ಹೊಸದಾಗಿ ಏನ್ ಮಾಡಿದ್ರು, ಹೊಸದಾಗಿ ಏನ್ ಮಾಡಿಲ್ಲ. ಅದಕ್ಕೋಸ್ಕರ ಅದಕ್ಕಾಗಿ ನಾನು ಈ ಬರೋ ವರ್ಷಕ್ಕೆ ಮ- ಆಗಸ್ಟ್ ಇಪ್ಪತ್ನಾಲ್ಕು ಬರೋ ಆಗಸ್ಟ್ ಇಪ್ಪತ್ತಕ್ಕೆ ನಾವು ವಾರ್ಷಿಕೋತ್ಸವ ಅಂತ ಮಾಡ್ಬೇಕಾದ್ರೆ ತುಂಬಾ ಅದ್ದೂರಿ ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಆನೇಕಲ್ಲಿ ಎಲ್ಲ ವರದಿಗಾರರನ್ನು ಕರೆಸಿ, ಎಲ್ಲ ವರದಿಗಾರರನ್ನು ಸನ್ಮಾನ ಮಾಡಿ, ಆಮೇಲೆ ಲೋಕಲ್ ಇರೋ ವರದಿಗಾರರನ್ನು ಕರೆಸಿ, ಎಲ್ಲ ಇಷ್ಟೊಂದು ದೊಡ್ಡವರನ್ನು ಕರೆಸಿ ಒಂದು ಒಂದು ವೇದಿಕೆ ಕಾರ್ಯಕ್ರಮನೇ. ಈಗ ಉದ್ಘಾಟನೆ ಮಾಡಿದಾಗ ವೇದಿಕೆ ಕಾರ್ಯಕ್ರಮ ಮಾಡಿದ್ ನಾವು, ಅದ್ದೂರಿಗೆ ಮಾಡಿದ್ವಿ. ಇದಕ್ಕಿಂತ ಇನ್ನೂ ಎರಡರಷ್ಟು ಅದು ಅದ್ದೂರಿ ಕಾರ್ಯಕ್ರಮ ಮಾಡ್ಬೇಕಂತಿದ್ದೀವಿ ಆಗಸ್ಟ್ ಇಪ್ಪತ್ತು ನೆಕ್ಸ್ಟ್ ವರ್ಷಕ್ಕೆ. ನೀವೆಲ್ಲ ನಮಗೆ ಸಹಾರ ಕೊಟ್ಟು ನಮಗೆ
ಕೊಡ್ಲೇಬೇಕು ಸರ್, ಕೊಟ್ಟಿಲ್ಲ ಅಂದ್ರೆ, ಸಹಕಾರ ಕೊಟ್ಟಿಲ್ಲ ಅಂದ್ರೆ ಮಾಡಕ್ಕಾಗಲ್ಲ.
ಬೆಂಗಳೂರು ಬೆಂಗಳೂರು ಜಿಲ್ಲೆ ಅಂದರೆ ಆನೇಕಲ್ ತಾಲೂಕನ್ನು ಸೇರಿಕೊಂಡಂತೆ ಹದಿನೈದು ಜನ ವರದಿಗಾರರಿದ್ದಾರೆ. ಹದಿನೈದು ಜನ ವರದಿಗಾರರಿದ್ದಾರೆ. ಎಲ್ಲರೂ ಕೂಡ ತಾಲೂಕು ವರದಿಗಾರರು, ಜಿಲ್ಲಾ ವರದಿಗಾರರು ಎಲ್ಲರೂ ಸೇರಿ ಹದಿನೈದು ಜನ ವರದಿಗಾರರಿದ್ದಾರೆ. ಹದಿನೈದು ವರದಿಗಾರರು ತಿಂಗಳಿಗೆ ನಮಗೆ ಒಂದು ಸಾವಿರ ರೂಪಾಯಿಯನ್ನು ನಮ್ಮ ಅಕೌಂಟ್ ನಂಬರ್ ಇರ್ತದೆ ನಮ್ಮ ಎಡಿಟರ್ದು, ಅಲ್ಲಿ ಕೊಟ್ಟರೆ ಒಂದಷ್ಟು ನಾವು ಮುಂದುವರಿಸ್ಬೋದು. ಯಾಕಂದರೆ ಇದು ಅದಕ್ಕೆ ನಿಲ್ಲಬಾರ್ದು, ಅದಕ್ಕೆ ನಿಲ್ಲಬಾರ್ದು. ಮತ್ತು ನೀವು ವಿಡಿಯೋಗಳನ್ನು ಯಾವ ರೀತಿ ಇದು ಮಾಡಬೇಕು, ಏನೆಲ್ಲ ಮಾಡಬೇಕು ಅಂತಕ್ಕಂಥದ್ದನ್ನ ಎಡಿಟರ್ ಗಣೇಶ್ ಅವ್ರು ಕೊಟ್ಟಿದ್ದಾರೆ. ನಿಮ್ಗೆ ಇನ್ನಷ್ಟು ಡೌಟ್ ಇದ್ದರೆ ಅವ್ರ ಎಡಿಟರ್ ಅವ್ರನ್ನ ಫೋನ್ ನಂಬರ್ ತಗೊಂಡು ನೀವು ಸಂಪರ್ಕವನ್ನು ತಗೊಂಡ್ರೆ ಆಮೇಲೆ ಒಳ್ಳೆ ಸುದ್ದಿಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು, ಒಳ್ಳೆ ಸುದ್ದಿಯನ್ನು ಕೊಡಬೇಕು ನಾವು ಅಲ್ವಾ? ಇವತ್ತು ನೋಡಿ ಬೇರೆ ಬೇರೆ ಚಾನಲ್ ಸುದ್ದಿವಾಹಿನಿಗಳು ಯಾವ ಕೂಡ ಇದಿಲ್ಲ. ಇವತ್ತು ಈ ಸುದ್ದಿವಾಹಿನಿ ಇಡೀ ರಾಜ್ಯವನ್ನು ಇಡೀ ರಾಜ್ಯಕ್ಕೆ ಸುದ್ದಿ ಹೋಗುತ್ತೆ. ಈ ಒಂದು ರೀತಿ ಸ್ಟೇಟ್ ಚಾನಲ್ ಇದ್ದಂಗೆ ಇದು ಇಡೀ ರಾಜ್ಯಕ್ಕೆ ಹೋಗುತ್ತೆ. ಈಗಾಗಲೇ ಇಲ್ಲಿವರೆಗೂ ಸಹ ನಾವು ಎಲ್ಲ ಕೂಡ ಕಾನೂನುಬದ್ಧವಾಗಿ ರಿಜಿಸ್ಟರ್ಡ್ ಮಾಡಿದ್ವಿ. ಕೆಲವರು ಇದು ಮಾಡ್ಕೊಂಡಿರಲ್ಲ, ನಮ್ಮ ಲೋಗೋ ರಿಜಿಸ್ಟರ್ಡ್ ಆಗಿದೆ. ಈ ಲೋಗೋನ ಯಾರು ಬೇರೆಯೊಬ್ರು ಉಪಯೋಗಿಸಂಗಿಲ್ಲ, ಈ ಲೋಗನ ಬೇರೆಯೊಬ್ರು ಯಾರು ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಮತ್ತು ಲೋಗೋ ರಿಜಿಸ್ಟರ್ಡ್ ಆಗಿ ಡೆಲ್ಲಿಗೆ ಹೋಗಿದೆ. ಯಾಕಂದ್ರೆ ಕೆಲವರು ನಾವು ಮಂಜು ಹೇಳ್ತಾರೆ, ಸರ್ ಇದು ಇಲ್ದಿರೋ ಹೋದ್ರೆ ಅಲ್ಲಿ ಯಾರೋ ಏನಪ್ಪ ಏನಪ್ಪ ವಿಡಿಯೋ ಮಾಡ್ತಾ ಇದೆಯಾ ನೀನು ಯಾರೋ ಹೋಗೋ ಆ ಕಡೆ ಅಂತಾರೆ ಅಂತಾರೆ ನಿಜ ಅದು.
ಹ್ಮ್
ಯಾರೋ ಒಬ್ಬರು ಖಾಸಗಿ ವ್ಯಕ್ತಿ ಬಂದು ಹಿಡ್ಕೊಂಡು ಹೋಗ್ಬೋದೇನೋ, ಯಾರಿಗಾದ್ರು ಮಾಹಿತಿ ಕೊಡ್ಬೋದೇನೋ ಅಂತ ಅಂಥದ್ದು ಹೇಳ್ತಾರೆ.
ಹಾ ಹಾ ಹೌದು.
ಅದರಿಂದ ಇದು ಇದನ್ನು ತಗೊಂಡು ಹೋದ್ರೆ ನಿಮ್ಮ ವ್ಯಾಲ್ಯೂ ಅಲ್ವಾ?
ಹ್ಮ್
ಅದಕ್ಕೋಸ್ಕರ ಎಲ್ಲರೂ ಕೂಡ ನಾನು ಈಗ ನೋಡಿ, ಈಗ ನಾವು ಎರಡು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ವಿ, ನಿಮ್ಗೆ ಕೊಡೋದಕ್ಕೆ ಇದೇ ಎರಡು ಸಾವಿರ ರೂಪಾಯಿ, ಇದೇ ಎರಡು ಸಾವಿರದ ನೂರು ರೂಪಾಯಿ ಇದೆ.
ಹ್ಮ್ ಹೌದು.
ಈಗ ನಾವು ಈ ಲೋ ಲೋಗ ಇದು ಬಿಟ್ಟು ಈ ಲೋಗೋ ಖರ್ಚು ಮಾಡಬೇಕು, ಮತ್ತು ಐಡೆಂಟಿ ಕಾರ್ಡ್ ಇದು ಮಾಡಬೇಕು, ಸ್ಟಿಕ್ಕರ್ ಪ್ರಿಂಟ್ ಮಾಡಬೇಕು, ಇಷ್ಟು ಇದೆ ಅಲ್ವಾ?
ಹ್ಮ್ ಹೌದು.
ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದೇ. ಇವೆಲ್ಲವೂ ಕೂಡ ನಾನು ಓನಾಗಿ ಇದು ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ?
ಹ್ಮ್
ಒಂದಷ್ಟು ಸಹಕಾರ ಮಾಡ್ಬೋದು. ಅದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಇವತ್ತಿಂದ ಕರೆಕ್ಟ್ ಒಂದು ತಿಂಗಳಿಗೆ, ಇವತ್ತೇನು ಡೇಟು?
ಹ್ಮ್
Twenty five.
ಇಪ್ಪತ್ತೈದು.
ಇಪ್ಪತ್ತೈದು ಇಪ್ಪತ್ತೈದು ತಾರೀಕು ನಮ್ಮ ದೇಶದ ಪವಿತ್ರವಾಗಿರ್ತಕ್ಕಂಥ ಹಬ್ಬ ಕ್ರಿಸ್ಮಸ್ ಮತ್ತು ನಮಗೆ
ಇಪ್ಪತ್ತೈದು.
ಮನಸ್ಫೂರ್ತಿ ಏನೋ.
ಮನುಸ್ಮೃತಿಯನ್ನು ಸುತ್ತಿರ್ತಕ್ಕಂಥದ್ದೇ. ನಾವು ಏನು ಒದ್ದಾಡ್ತಾ ಇದ್ದೀವಿ ಬೇರೆ ಬೇರೆ ಅಂಧಕಾರದಲ್ಲಿ, ಅದೇನು ಚರಂಡಿನಲ್ಲಿ, ಕೊಳಚೆ ನೀರಲ್ಲಿ ಒದ್ದಾಡ್ತಾ ಇದ್ದೀವಿ. ಅದನ್ನು ಬಾಬಾ ಸಾಹೇಬ್ ಸ್ನಾನ ಮಾಡಿರ್ತಕ್ಕಂಥ ದಿನ ಇವತ್ತು. ನಮ್ಮನ್ನು ಒಳ್ಳೆ ಸೋಪ್ ಹಾಕಿ ಸ್ನಾನ ಮಾಡ್ತಾ ಆ ಸೋಪ್ ನಾವು ತಗೊಳಕ್ಕೆ ಆಗಲಿಲ್ಲ. ಆ ಸೋಪನ್ನ ನಾವು ಮೈಗ ತಗೊಂಡೇ ಇಲ್ಲ ಇದುವರೆಗೂ ಕೂಡ. ನಾನು ಅದೇ ನೀರಲ್ಲಿ ಒದ್ದಾಡ್ತಾ ಇದ್ದೀವಿ, ಅದೇ ಚರಂಡಿಯಲ್ಲಿ ಬಿದ್ದೆದ್ದು ಹೇಳ್ತಾ ಇದ್ದೀವಿ. ಎಲ್ಲರೂ ಅಯ್ಯಯ್ಯೋ ಅಂತಾರೆ, ಎಲ್ಲರೂ ಶಕ್ತಿ ಅಂತಾರೆ, ಏನೇನೋ ಅನ್ಕೊಂಡು ಹೋಗ್ತಾರೆ. ಹಾಂ, ನಮ್ಮ ಕಾರ್ಯಕರ್ತರೇನೆ ನಮ್ಮ ಕಾರ್ಯಕರ್ತರನ್ನೇ ಅಂಬೇಡ್ಕರ್ ಅವ್ರನ್ನ ಫಾಲೋವರ್ಸೇನೆ, ಅಂಬೇಡ್ಕರ್ ಅವ್ರು ನಮ್ಮ ವಾರಸ ವಾರಸುದಾರರು, ಅಂಬೇಡ್ಕರ್ ನಮ್ಮ ತಾತ ಅನ್ನೋರು, ಅಂಬೇಡ್ಕರ್ ನಮ್ಮ ದೇವರು ಅನ್ನೋರು, ಅಂಬೇಡ್ಕರ್ ನಮ್ಮ ಏನೋ ಅಂತಕ್ಕಂಥವ್ರೆ ಅದನ್ನ ಇದು ಮಾಡ್ತಾರೆ. ಅದು ಬಾಬಾ ಸಾಹೇಬರಿಗೆ ಒಂದು ದ್ರೋಹ ಬಗೆಯುವಂತ. ಈಗ ಬೇರೆ ಬೇರೆ ಮಾಧ್ಯಮದವರು ಅವ್ರಿಗೆ ಏನೋ ಅನುಕೂಲಕ್ಕೋಸ್ಕರ ಅವ್ರು ಏನೋ ಮಾಡ್ಕೊಂಡಿದ್ದಾರೆ. ನಾವು ವ್ಯಾಪಾರ ಮಾಡಲಿಕ್ಕೆ ನಾವು ಉದ್ಯೋಗ ಮಾಧ್ಯಮನ ಮಾಡಿಲ್ಲ. ಜನರಿಗೆ ಜಾಗೃತಿಯನ್ನು ಮೂಡಿಸ್ಬೇಕು, ಜನರಿಗೆ ಅರಿವು ಮೂಡಿಸುವಂಥ ಕೆಲಸವನ್ನು ನಾವು ಮಾಡುವಂಥದ್ದು. ನೋಡಿ, ನಮ್ಮ ಗೋಪಾಲ್ ಸಾಹೇಬ್ರನ್ನ ಒಂದು ಸಂದರ್ಶನ ಮಾಡಿದ್ವಿ. ಅವಾಗ ನಮ್ಮ ಹತ್ರ ಏನು ಮೊಬೈಲ್ ಒಂದಿತ್ತು, ಸ್ಟ್ಯಾಂಡ್ ಒಂದಿತ್ತು, ಹೋದ್ವಿ. ನಾವು ಮಾಡಿದ್ರು, ಏ ಗೋವಿಂದರಾಜ್ ಏನ್ರಿ ಮಾಡ್ತೀರಾ, ಏನ್ರಿ ಇದು ನಡ್ಸೋಕ್ಕಾಗತ್ತೇನ್ರಿ, ಏನ್ರಿ ಏನೋ ಇದು ಮಾಡ್ಕೊಂಡಿದ್ದೀವಿ ಸರ್, ಏನೋ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಸರ್ ಅಂದೆ. ಅಲ್ಲೇ ತುಂಬ ಕಷ್ಟ ಇದೆಯಲ್ಲ ಅಂದರು. ಸರ್ ಕಷ್ಟ ಇದೆ, ಪ್ರತಿಯೊಂದು ವಿಚಾರ ಕಷ್ಟ ಇದೆ, ನಾನು ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್, ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಪ್ರಯತ್ನ ಮಾಡಿದ್ದೀನಿ ಸರ್, ಬಹುಶಃ ಮುಂದಿನ ದಿನಗಳಲ್ಲಿ ಪ್ರತಿಫಲ ಸಿಗುತ್ತೋ ಅದು ಆಗುತ್ತೋ ಅಂದ. ಇಲ್ಲ ಇಲ್ಲ ರೀ, ಒಳ್ಳೆ ಇದನ್ನು ಮಾಡಿದ್ರೆ ಒಳ್ಳೆ ತುಂಬ ಚೆನ್ನಾಗಿ ಬರ್ತಾ ಇದೆ ನ್ಯೂಸು. ಅದೇ ಏನು ಅಂದರು. ಇನ್ನು ನಾನು ಅವ್ರನ್ನ ಏನು ಅಂತ ಅನ್ನೋದಕ್ಕೆ ಉತ್ತರ ಕೇಳೋಕ್ಕಾಗಲ್ಲ. ಅದಕ್ಕೆ ಅದು ಇಲ್ಲ ಸರ್ ಅಂದ್ಬಿಟ್ಟು ಇದು ಮಾಡಿದ್ರು. ಎಕ್ಸಾಂಪಲ್ ಹೇಳ್ತಕ್ಕಂಥದ್ದು ಅವ್ರಿಗೆ ಅನಿಸುತ್ತೆ. ಯಾಕಂದರೆ ನಮ್ಮವ್ರುಗಳು ಅದು ಚಳುವಳಿ ಮಾಡ್ತಕ್ಕಂಥವ್ರು ಒಂದು ಸುದ್ದಿವಾಹಿನಿಯನ್ನು ನಡೆಸೋದು ಕಷ್ಟ ಐತೆ ಅಂತ ಅಲ್ವಾ? ಅದರಿಂದ ಇವತ್ತು ನಮ್ಮ ರಘು ಕೂಡ ಸುಮಾರು ವರ್ಷದಿಂದ ಹೋರಾಟ ಮಾಡ್ತಕ್ಕಂಥವ್ರು, ನಮ್ಮ ಮಾತಿ ಇರ್ಬೋದು, ನಮ್ಮ ಆನಂದು ಎಲ್ಲರೂ ಕೂಡ ಇರ್ತಕ್ಕಂಥದ್ದು ಎಲ್ಲರೂ ಇದು ಮಾಡಬೇಕು. ನಾವು ಎಲ್ಲೆಲ್ಲೋ ಹೋಗ್ತೀವಿ, ಹತ್ತು ರೂಪಾಯಿ ಖರ್ಚು ಮಾಡ್ತೀವಿ, ನೂರು ರೂಪಾಯಿ ಖರ್ಚು ಮಾಡ್ತೀವಿ, ಇದಕ್ಕಂತ ಕೊಟ್ಟರೆ ಏನೂ ಇದಾಗೋದಿಲ್ಲ ಅಲ್ವಾ?
ವರದಿಗಾರರು ರೆಡಿಯಾಗಿದ್ದಾರೆ. ಈಗ ಮೂವತ್ತೊಂದು ಜಿಲ್ಲೆಯಿಂದನೂ ನ್ಯೂಸ್ ಬರುತ್ತೆ. ಮೂವತ್ತೊಂದು ನ್ಯೂಸ್ ಬಂದರೆ ಒಬ್ಬ ಎಡಿಟರ್ ಇರೋದು, ಒಬ್ಬ ಎಡಿಟರ್ ಕೈ ಮೂವತ್ತೊಂದು ನ್ಯೂಸನ್ನು ಎಡಿಟ್ ಮಾಡಿ ಕಳಿಸ್ಬೇಕಲ್ಲ, ನಾನು ಅದಕ್ಕೆ ಅಪ್ಲೋಡ್ ಮಾಡಬೇಕಲ್ಲ, ನಾನು ಬೇರೆ ಕೆಲಸ ಮಾಡ್ಬಿಟ್ಟು ಕುತ್ಕೋಬೇಕು. ಯಾಕೆ ನಿಮ್ಗೆ ಇಲ್ಲಿ ಕರ್ಸ್ಕೊಂಡೆ ಅಂದರೆ ಸಾಧಕ ಬಾಧಕಗಳು ವಿಚಾರ, ನಾವು ಒಂದೇ ಕುಟುಂಬ, ಈ ಸುದ್ದಿವಾಹಿನಿದು ಒಂದೇ ಕುಟುಂಬ. ಈ ಒಂದು ಕುಟುಂಬದೊಳಗೆ ನಮ್ಮ ಕಷ್ಟ ಸುಖಗಳನ್ನು ಚರ್ಚೆ ಮಾಡೋಣ, ಅದನ್ನು ಸರಿಪಡಿಸ್ಕೊಳ್ಳೋಣ, ಮುಂದಿನ ನಾವೆಲ್ಲರೂ ಸೇರೋಣ, ಎಳ್ಕೊಂಡು ಹೋಗೋಣ. ಈ ಇದನ್ನು ಕೊಟ್ಟಿರೋದು ನಿಮ್ಗೆ ಜವಾಬ್ದಾರಿ. ಏ ನನಗೊಂದು ಜವಾಬ್ದಾರಿ ಕೊಟ್ಟಾರಪ್ಪ, ನಾನು ಈ ಭೂಮಿಯಲ್ಲಿ ಇರೋವರೆಗೂ ನಾನು ಜವಾಬ್ದಾರಿ, ಈ ಜವಾಬ್ದಾರಿಯ ವಹಿಸ್ಕೊಂಡು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಬರಬೇಕು, ಅದಾಗಬೇಕು. ಅದರಿಂದ ಇವತ್ತು ನಾನು ಏನು ಇವತ್ತು ನಿಮಗೆ ವರದಿಗಾರ ನೇಮಕಾತಿ ಪತ್ರ ಮತ್ತು I D card ಮತ್ತು ನಿಮ್ಮ ಲೋಗನ್ ಕೊಡ್ತಾ ಇದ್ದೀನಿ. ಇದಕ್ಕೆ ಉಳಿದಿದ್ದ ಮೈಕನ್ನು ತೆಗೆದು ನೀವೇ ಇದು ಮಾಡಬೇಕು. ನೀವು ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಹಣದಲ್ಲಿ ನಿಮಗೆ ಇದನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಮೈಕೆ ಎರಡು ಸಾವಿರದ ನೂರು ಇನ್ನೂರು ರೂಪಾಯಿ ಇರ್ತದೆ, ನೀವು ಕೊಟ್ಟಿರ್ತಕ್ಕಂಥ ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತೀರ ಅಥವಾ ಎರಡು ಸಾವಿರದ ಎರಡೂವರೆ ಕೊಟ್ಟಿರ್ತೀರ. ಅದರಲ್ಲಿ ನಿಮ್ಮ ಮೈಕೆ ಆಗ್ಬಿಡುತ್ತೆ ನಿಮ್ಮ ದುಡ್ಡು, ಮತ್ತು ಇದನ್ನು ಮಾಡ್ತಕ್ಕಂಥದ್ದು ಮತ್ತು I D ಮಾಡ್ತಕ್ಕಂಥದ್ದು ಅಲ್ವಾ. ಅದರಿಂದ ಇನ್ನು ಉಳಿದಿದ್ದನ್ನು ತಗೋಬೇಕು. ನೀವೆಲ್ಲರೂ ಕೂಡ ಇವತ್ತಿಂದನೇ ವರದಿಗಾರರು ಜಾಗೃತರಾಗಿ ನ್ಯೂಸನ್ನು ಕೊಡಬೇಕು, ನಿಮ್ಮ ಜವಾಬ್ದಾರಿಯನ್ನು ನಿಭಾಯಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ನಾನು ಪ್ರೀತಿಪೂರ್ವಕವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ, ಇವತ್ತು ನಾನು ನಮ್ಮ ಮುನಿಯಪ್ಪನವರು ಏನು ಈ ಒಂದು ಸುದ್ದಿವಾಹಿನಿಗೆ ಸಾಕಷ್ಟು ಅವರು ಸ್ವಂತ ವೈಯಕ್ತಿಕವಾಗಿ ಸಹಾಯವನ್ನು ಮಾಡಿದರೆ, ಅವರು ಇಷ್ಟಲ್ಲೇ ಇರಲಿ ಏನೇ ಇರಲಿ, ಈ ಒಂದು ಸುದ್ದಿವಾಹಿನಿಗೆ ಅವರ ವೈಯಕ್ತಿಕವಾಗಿ ಒಂದಷ್ಟು ಸಹಾಯವನ್ನು ಮಾಡಿದ್ದಾರೆ. ಅದಕ್ಕೆ ಅವ್ರು ನಾನು ಇವತ್ತು ಬರಲ್ಲ, ನಾನು ಎಲ್ಲೆಲ್ಲೋ ಹೋಗಬೇಕು, ಎಲ್ಲೆಲ್ಲೋ ಹೊರಲಾಡ್ಬೇಕಂದ್ರು. ಇಲ್ಲಪ್ಪ, ಇವತ್ತು ನೀನು ಬರಲೇಬೇಕು.
ನನ್ನ ಹೆಸರು ಆನಂದ್ ಕೇಸಿ ಅಂತ ಹೇಳಿ, ಕಗ್ಗಲಿಪುರ ನಿವಾಸಿ. ಆ, ಈ ದಿನ ಈ ಸುದ್ದಿವಾಹಿನಿಯಲ್ಲಿ ನನ್ನನ್ನು ಜಿಲ್ಲಾ ವರದಿಗಾರರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ನಮ್ಮ ನ್ಯೂಸ್ ಚಾನೆಲ್ನ ಮುಖಂಡರುಗಳಿಗೆ, ಈ ಸಮಿತಿಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಇನ್ನು ಮುಂದೆ ಈ ನ್ಯೂಸ್ ಚಾನೆಲ್ನಲ್ಲಿ ನಾನು ಸಂಬಂಧಪಟ್ಟಂಗೆ ಸಮಾಜದಲ್ಲಿ ನಡೆಯುತ್ತಿರ್ತಕ್ಕಂಥ ಆ, ಘಾತುಕ ಶಕ್ತಿಗಳ ವಿಚಾರವಾಗಿ ಮತ್ತು ಅನ್ಯಾಯದ ವಿಚಾರವಾಗಿ, ದಲಿತರ ವಿರುದ್ಧವಾಗಿ ಆ, ಬರ್ತಕ್ಕಂಥ ವಿಚಾರಗಳನ್ನ ನೈಜತೆಯಿಂದ, ಸತ್ಯತೆಯಿಂದ ನಾನು ವರದಿಯನ್ನು ಸಲ್ಲಿಸ್ತೀನಿ ಅಂತ ಹೇಳಿ ಈ ನಾನು ಮಾತಾಡ್ತೀನಿ.
ಆತ್ಮೀಯ ಬಂಧುಗಳೇ, ಇವತ್ತು ನಾನು ಈ ಚಾನಲ್ನ ನನಗೆ ಜವಾಬ್ದಾರಿ ಕೊಟ್ಟಿದೆ. ಇದರಲ್ಲಿ ವರದಿಗಾರನಾಗಿ ನಾನು ಕರ್ನಾಟಕದ ಮುಂದೆ ಪ್ರತಿಯೊಂದು ಹಳ್ಳಿಗೂ ಮತ್ತು ಜಿಲ್ಲೆಗಳಲ್ಲಿ ಕೆಲಸ ಮಾಡುವಂಥ ನನಗೆ ಎಚ್ಚರಿಕೆಯ ನಿಲುವನ್ನು ಮತ್ತು ಜನರ ಜಾಗೃತಿಕತೆಯನ್ನು ಮುನ್ನಡೆಸೋದಕ್ಕೆ ಮತ್ತು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಈ ಚಾನೆಲ್ನ ಮುಖಾಂತರವಾಗಿ ಏನೇ ಅಕ್ರಮ, ಅನ್ಯಾಯ ಮತ್ತು ದೌರ್ಜನ್ಯಗಳನ್ನು ತಿಳಿಸೋದಕ್ಕೆ ನನಗೆ ಪ್ರಯತ್ನ ಮಾಡಿಕೊಟ್ಟಿದೆ. ಇವತ್ತು ನನಗೆ ಇವತ್ತಿನಿಂದ ನಾನು ವರದಿಗಾರನಾಗಿ ಈ ಚಾನಲಲ್ಲಿ ನಾನು ಮುನ್ನಡೆಸ್ತಾ ಇದ್ದೀನಿ.
ನನ್ನ ಹೆಸರು ಮಂಜುನಾಥ್ ಎಚ್ ವಿ ಅಂತೇಳಿ. ನಾನು ಜಿಲ್ಲಾ ವರದಿಗಾರ ಆಗಿ ಆಯ್ಕೆಯಾಗಿರ್ತೀನಿ. ನಾನು ಈ ನ್ಯೂಸ್ನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಈ ಮೂಲಕ ತಿಳಿಸ್ತೀನಿ. ಜೈ ಭೀಮ್.
ನನ್ನ ಹೆಸರು ವಿಜಯ್ ಪ್ರಕಾಶ್ ಕೆ ಮಂಟಪ. ನನ್ನನ್ನು ಜಿಲ್ಲಾ ವರದಿಗಾರರನ್ನಾಗಿ ನೇಮಿಸಿದ ನಮ್ಮ ಚಾನಲ್ನವರ ಎಲ್ಲ ನಮ್ಮ ಚಾನಲ್ನವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಉತ್ತಮವಾದಂಥ ಸಾಮಾಜಿಕವಾದಂಥ ನ್ಯೂಸನ್ನು ಕೊಡೋದಕ್ಕೆ ನಾನು ಇಷ್ಟಪಡ್ತೇನೆ ಅಂತೇಳಿ ಈ ಈ ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೈ ಭೀಮ್.
ಹೆಸರು ಮಾರುತಿ ಅಂತೇಳಿ. ನಾನು ಆ, ಜಿಲ್ಲಾ ವರದಿಗಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಆ, ಈ ನ್ಯೂಸ್ ಚಾನಲ್ಗೆ ನನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಜೈ ಭೀಮ್. ನನ್ನ ಹೆಸರು ಲಕ್ಷ್ಮಿ ಅಂತ. ಇವತ್ತಿನ ಈ ನ್ಯೂಸ್ ಚಾನೆಲ್ ಅಲ್ಲಿ ನಾನು ರಿಪೋರ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸತ್ಯದ ಕಡೆ ನಮ್ಮ ನಡೆ ಅಂತ ಏನು ನಾವು ಹೆಡ್ಲೈನ್ ಇಕ್ಕಿದ್ವಿ, ಅದು ತಕ್ಕನಾಗಿ ನಾವು ಸತ್ಯವಾಗಿ ನಡ್ಕೊಂಡು ಯಾವುದೇ ರೀತಿ ಸುಳ್ಳು ವಂಚನೆ ಇಲ್ದಿರ ನಮ್ಮನ್ನು ನಾವು ಹೆಂಗ್ ತೋ ಮುಂದಿನ ದಿನಗಳಲ್ಲಿ ತೋರಿಸ್ಕೋಬೇಕಂತ ಇದ್ರ ಮೂಲಕ ನಾನು ತಿಳಿಸ್ತೀನಿ. ಜೈ ಭೀಮ್.
ಭೀಮ್ ಎಲ್ಲರಿಗೆ.
ನನ್ನ ಹೆಸರು ಸೈಯದ್ ಅಬೀದ್ ಅಂತ, ರಿಪೋರ್ಟರ್ ಮಾಡಿದ್ದಾರೆ ಸಂಘಟನೆಯಲ್ಲಿ.
ನನ್ನ ಹೆಸರು ಮಂಜುನಾಥ್ ಕೆ, ಬೆಂಗಳೂರು ಪೂರ್ವ ತಾಲೂಕು ವರದಿಗಾರರಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ D S S news ಸಂಸ್ಥಾಪಕರು ಮತ್ತು ಪ್ರಮುಖ ವರದಿಗಾರರು ಹಾಗೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ಜೈ ಭೀಮ್. ನನ್ನ ಹೆಸರು Amreen Taj, Nagavara ward. D S S news ಚಾನೆಲ್ಗೆ ರಿಪೋರ್ಟರ್ ಆಗಿ ಆಯ್ಕೆ ಮಾಡಲಾಗಿದೆ.
ಎಲ್ಲರಿಗೆ ಜೈ ಭೀಮ್. ನನ್ನ ಹೆಸರು ಖಾಜಾಬಿ. ನನಗೆ ಇವತ್ತು ಪ್ರೆಸ್ ರಿಪೋರ್ಟರ್ಗೆ ನನಗೆ ಆಯ್ಕೆ ಮಾಡಿದ್ದಾರೆ. ಧನ್ಯವಾದಗಳು.